CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಸೆಪ್ಟೆಂಬರ್ 16ನೇ ತಾರೀಕು ಸೋಮವಾರ. ಸಂತ ಲೂಕನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಜನರಿಗೆ ಮನಮುಟ್ಟುವಂತೆ ಬೋಧನೆ ಮಾಡಿದ ನಂತರ ಕಫೆರ್ನೌ ಎಂಬ ಊರಿಗೆ ಬಂದರು. ಅಲ್ಲಿ ರೋಮ್ ಶತಾಧಿಪತಿಯೊಬ್ಬನ ನೆಚ್ಚಿನ ಸೇವಕನು ಕಾಯಿಲೆಯಿಂದ ಸಾಯುವುದರಲ್ಲಿದ್ದ. ಶತಾಧಿಪತಿ ಯೇಸುವಿನ ವಿಷಯವನ್ನು ಕೇಳಿ ಅವರ ಬಳಿಗೆ ಯಹೂದ್ಯ ಪ್ರಮುಖರನ್ನು ಕಳುಹಿಸಿ ತನ್ನ ಸೇವಕನನ್ನು ಗುಣಪಡಿಸಬೇಕೆಂದು ಮನವಿ ಮಾಡಿಕೊಂಡ. ಯೇಸು ಅವರ ಸಂಗಡ ಹೊರಟರು. ಮನೆಯಿಂದ ಸ್ವಲ್ಪ ದೂರವಿರುವಾಗಲೇ ಶತಾಧಿಪತಿ ತನ್ನ ಗೆಳೆಯರ ಮುಖಾಂತರ, ಪ್ರಭುವೇ, ಇಷ್ಟು ಶ್ರಮ ತೆಗೆದುಕೊಳ್ಳಬೇಡಿ, ತಾವು ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನಗಿಲ್ಲ. ನಾನೇ ತಮ್ಮಲ್ಲಿ ಬರೋಣ ಎಂದರೆ ಆ ಯೋಗ್ಯತೆಯೂ ನನಗಿಲ್ಲ. ತಾವು ಒಂದು ಮಾತನ್ನು ಹೇಳಿದರೆ ಸಾಕು, ನನ್ನ ಸೇವಕ ಸ್ವಸ್ಥನಾಗುವನು. ಏಕೆಂದರೆ ನಾನು ಮತ್ತೊಬ್ಬರ ಕೈ ಕೆಳಗೆ ಇರುವವನು, ನನ್ನ ಅಧೀನದಲ್ಲಿಯೂ ಸೈನಿಕರಿದ್ದಾರೆ. ಅವರಲ್ಲಿ ಒಬ್ಬನಿಗೆ ನಾನು ಬಾ ಎಂದರೆ ಬರುತ್ತಾನೆ, ಇನ್ನೊಬ್ಬನಿಗೆ ಹೋಗು ಎಂದರೆ ಹೋಗುತ್ತಾನೆ, ಸೇವಕನಿಗೆ ಇಂಥದ್ದು ಮಾಡು ಅಂದರೆ ಮಾಡುತ್ತಾನೆ ಎಂದು ಹೇಳಿ ಕಳುಹಿಸಿದನು. ಅವನ ಈ ಮಾತುಗಳನ್ನು ಕೇಳಿದಾಗ ಯೇಸುವಿಗೆ ಆಶ್ಚರ್ಯವಾಯಿತು. ತಮ್ಮ ಹಿಂದೆ ಬರುತ್ತಿದ್ದ ಜನರ ಗುಂಪನ್ನು ತಿರುಗಿ ನೋಡಿ, ಇಂಥ ಗಾಢ ವಿಶ್ವಾಸವನ್ನು ನಾನು ಇಸ್ರಾಯೇಲ್ ಜನರಲ್ಲೂ ಕಾಣಲಿಲ್ಲವೆಂದು ನಿಮಗೆ ನಿಶ್ಚಯವಾಗಿ ಹೇಳುತ್ತೇನೆ ಎಂದರು. ಇತ್ತ ಶತಾಧಿಪತಿಯಿಂದ ಕಡೆಯಿಂದ ಬಂದವರು ಮನೆಗೆ ಹಿಂತಿರುಗಿದಾಗ ಕಾಯಿಲೆಯಲ್ಲಿ ಬಿದ್ದಿದ್ದ ಸೇವಕನು ಸ್ವಸ್ಥನಾಗಿದ್ದನ್ನು ಕಂಡರು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ, ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇವತ್ತಿನ ಶುಭ ಸಂದೇಶದಲ್ಲಿ ಯೇಸು ಶತಾಧಿಪತಿಯ ಮಗನನ್ನು ಗುಣಪಡಿಸುವ ಆ ಘಟನೆಯನ್ನು ಓದುತ್ತೇವೆ. ಶತಾಧಿಪತಿ ಯಾರು? ಶತಾಧಿಪತಿ ಅಂದರೆ ಶತ ಅಂದರೆ 100 ಅಂತ ಅರ್ಥ. 100 ಸೈನಿಕರ ಸೇನಾಧಿಪತಿ. ಅಂದರೆ ಆತನ ಕೈ ಕೆಳಗೆ 100 ಸೈನಿಕರಿದ್ರು. ಇದೊಂದು ಸಾಮಾನ್ಯದ ವಿಷಯವಲ್ಲ. ಆತ ಒಂದು ದೊಡ್ಡ ಅಧಿಕಾರವನ್ನು ಹೊಂದಿದ್ದ, ಒಬ್ಬ ಅಧಿಕಾರಿಯಾಗಿದ್ದ. 100 ಜನರು ಆತನ ಕೈ ಕೆಳಗೆ ಸೈನಿಕರಾಗಿ ಕೆಲಸ ಮಾಡುತ್ತಿದ್ರು. ಆದರೆ ಒಬ್ಬ ತನ್ನ ಸೇವಕ ಅಸ್ವಸ್ಥನಾಗಿದ್ದಾಗ ಆತ ವ್ಯಥೆಪಟ್ಟ. ಆತನನ್ನು ಗುಣಪಡಿಸಬೇಕಂತ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡಿದ. ಎಲ್ಲ ಪ್ರಯತ್ನಗಳನ್ನು ಮಾಡಿ ಕೈ ಚೆಲ್ಲಿ ಹೋದಾಗ ಆತ ಯೇಸುವಿನ ಮೇಲೆ ವಿಶ್ವಾಸವಿಟ್ಟ. ಆತನ ವಿಶ್ವಾಸವನ್ನು ಕಂಡು ಯೇಸುವೇ ಆಶ್ಚರ್ಯಗೊಂಡರು ಎಂಬುದಾಗಿ ಶುಭ ಸಂದೇಶ ಹೇಳುತ್ತದೆ. ಇಂಥ ವಿಶ್ವಾಸ ನಾನು ಇಡೀ ಇಸ್ರಾಯೇಲಲ್ಲೇ ಕಾಣಲಿಲ್ಲ ಎಂದು ಜನರಿಗೆ ಯೇಸು ಹೇಳಿದರು. ಯಾಕೆ ಶತಾಧಿಪತಿಯ ವಿಶ್ವಾಸ ಅಂತ ದೊಡ್ಡ ವಿಶ್ವಾಸವಾಗಿತ್ತು? ಪ್ರಥಮವಾಗಿ ಆತ ಯಹೂದಿಯಾಗಿರಲಿಲ್ಲ, ಅಥವಾ ಯಾವುದೇ ರೀತಿ ಯಹೂದಿ ಧರ್ಮದ ಮೇಲೆ ಆತನಿಗೆ ನಂಬಿಕೆ ಯಾವುದೂ ಇರಲಿಲ್ಲ. ಆದರೆ ಯೇಸುವನ್ನು ಆತ ನಂಬಿದ್ದ. ಯೇಸು ಒಬ್ಬ ದೈವಿ ಮಾನವ ಎಂಬ ವಿಶ್ವಾಸ ಆತನಲ್ಲಿತ್ತು. ಆತ ಅನ್ಯ ಧರ್ಮಕ್ಕೆ ಸೇರಿದರೂ ಆತನಲ್ಲಿ ಆ ಭರವಸೆ ಯೇಸುವಿನ ಮೇಲೆ ಇತ್ತು. ಎರಡನೇದಾಗಿ, ಆತ ಒಬ್ಬ ಶತಾಧಿಪತಿಯಾದರೂ ಇಂಥ ಒಬ್ಬ ದೈವಿ ಮಾನವ ನನ್ನ ಮನೆಗೆ ಬರುವುದು ನಾನು ಯೋಗ್ಯನಲ್ಲ ಎಂಬ ಆ ಒಂದು ವಿನಯತೆ ಭಾವ ಆ ಶತಾಧಿಪತಿಯ ಇತ್ತು. ಆತ ಯೇಸು ಬರುವಾಗ ದಾರಿಯ ಮಧ್ಯದಲ್ಲಿ ಒಬ್ಬ ಸೇವಕನನ್ನು ಕಳುಹಿಸಿ ಹೀಗೆ ಎಂದು ಸಂದೇಶ ಕೊಟ್ಟ, ಪ್ರಭುವೇ, ಇಷ್ಟು ಶ್ರಮ ತೆಗೆದುಕೊಂಡು ನೀವು ನನ್ನ ಮನೆಗೆ ಬರುವುದು ನಾನು ಯೋಗ್ಯನಲ್ಲ. ಈ ಮಾತುಗಳನ್ನು ನಾವು ಪವಿತ್ರ ಬಲಿಪೂಜೆಯಲ್ಲಿ ಯಾವಾಗಲೂ ಹೇಳುತ್ತೇವೆ. ಯೇಸುವನ್ನು ಸ್ವೀಕರಿಸುವಾಗ ಅಥವಾ ಯೇಸುವನ್ನು ಯಾಜಕರು ಇಗೋ ದೇವರ ಕುರಿಮರಿ ಅಂತ ಹೇಳುವಾಗ ಈ ಮಾತುಗಳನ್ನು, ಈ ಶತಾಧಿಪತಿಯ ವಿಶ್ವಾಸ ನಿವೇದನೆಯನ್ನು ನಾವು ಮಾಡುತ್ತೇವೆ. ಅಂದರೆ ತಾವು ದೇವರು ಒಂದು ಮಾತು ಹೇಳಿದರೆ ಸಾಕು, ಎಲ್ಲವೂ ನನ್ನ ಸೇವಕ ಸ್ವಸ್ಥನಾಗುತ್ತಾರೆ. ಇಂಥ ವಿಶ್ವಾಸ ನಮ್ಮಲ್ಲಿದೆಯೇ? ನಮ್ಮ ಜೀವನದಲ್ಲಿ ಕಷ್ಟಗಳು ಬರುವಾಗ, ಪಂತಾವನಗಳು ಬರುವಾಗ, ನಮ್ಮ ಜೀವನದಲ್ಲಿ ನೋವುಗಳನ್ನು ಅನುಭವಿಸುವಾಗ ದೇವರು ಎಲ್ಲವನ್ನು ನೋಡ್ತಾರೆ, ಎಲ್ಲವೂ ದೇವರ ಸಮ್ಮುಖದಲ್ಲಿ ಆಗ್ತಾ ಇದೆ, ದೇವರಿಗೆ ಎಲ್ಲವನ್ನು ನಾನು ಸಮರ್ಪಿಸ್ತೇನೆ ಎಂಬ ಮನೋಭಾವ ಬಹಳ ವಿರಳ ಜನರಲ್ಲಿ ಕಂಡುಬರ್ತದೆ. ಅನೇಕ ಬಾರಿ ನಾವು ದೇವರಿಗೆ ಹೋಗಿ ನಾವು ದೇವರಿಗೆ ಇನ್ಫ್ಲುಯೆನ್ಸ್ ಮಾಡಲು ಹೋಗ್ತೇವೆ. ಅಂದರೆ ದೇವರಿಗೆ ಏನೋ ನನ್ನ ಕಷ್ಟಗಳು ಗೊತ್ತಿಲ್ಲ, ಅಥವಾ ದೇವರಿಗೆ ಮನವರಿಕೆ ಮಾಡಬೇಕು, ಅಥವಾ ದೇವರನ್ನು ಬದಲಾಯಿಸಿ ನನ್ನ ಕಷ್ಟಗಳನ್ನು ಪರಿಹರಿಸಬೇಕಂತ ನಾವು ಅನೇಕ ಬಾರಿ ಚಿಂತಿಸ್ತೇವೆ. ಆದರೆ ದೇವರು ಎಲ್ಲವನ್ನು ತಿಳಿದಿದ್ದಾರೆ. ಆದರೆ ಶತಾಧಿಪತಿಗೆ ಅಂಥ ಒಂದು ವಿಶ್ವಾಸ ಇದ್ದು, ನನ್ನ ಮನೆಯಲ್ಲಿ ಏನಾಗ್ತಾ ಉಂಟು, ನನ್ನ ಸೇವಕನಿಗೆ ಏನಾಗ್ತಾ ಉಂಟು, ಯೇಸುವಿಗೆ ತಿಳಿದಿದೆ. ಅವರು ಒಂದು ಮಾತು ಹೇಳಿದರೆ ಸಾಕು, ಅವರೇನು ಬರ್ಬೇಕಂತಿಲ್ಲ, ಎಲ್ಲವೂ ಉತ್ತಮವಾಗುತ್ತದೆ ನನ್ನ ಜೀವನದಲ್ಲಿ. ಇಂಥ ವಿಶ್ವಾಸ ಯೇಸು ಕಂಡು ಬೆರಗಾದರು. ಮತ್ತು ನೋಡಿ ಎಂದು ಎಂಥ ತರ್ಕ ಈ ಶತಾಧಿಪತಿಯಲ್ಲಿತ್ತು. ನಾನು ಒಬ್ಬ ಶತಾಧಿಪತಿ, ಆದರೆ ನನ್ನ ಕೈಕೆಳಗೆ ಸೇವಕರಿದ್ದಾರೆ. ನಾನು ಯಾವ ಮಾತನ್ನು ಹೇಳಿದರೆ ಆ ಸೇವಕರು ಮಾಡ್ತಾರೆ. ಹಾಗೆಯೇ ದೇವರು ಸರ್ವವನ್ನು ಸೃಷ್ಟಿಸಿದ ದೇವರು, ಇಡೀ ಸೃಷ್ಟಿ ಅವರ ಕೈಯಲ್ಲಿದೆ. ಈ ಸೃಷ್ಟಿಗೆ ಒಂದು ಮಾತು ಹೇಳಿದ್ರೆ, ಈ ಸೃಷ್ಟಿಗೆ ಒಂದು ಆದೇಶವನ್ನು ಕೊಟ್ಟರೆ ಅದು ಪಾಲಿಸ್ತದೆ. ಹೇಗೆ ಒಬ್ಬ ಸೇವಕ ಪಾಲಿಸ್ತಾನೆ ತನ್ನ ಅಧಿಕಾರಿಯ ಮಾತನ್ನು, ಹಾಗೆ ಈ ಸೃಷ್ಟಿ ಸೃಷ್ಟಿಕರ್ತನ ಅಧಿಕಾರವಾಣಿಯನ್ನು ಪಾಲಿಸ್ತದೆ. ನೀವು ಕೇವಲ ಒಂದು ಮಾತನ್ನು ಹೇಳಿ, ನನ್ನ ಸೇವಕ ಸ್ವಸ್ಥನಾಗ್ತಾನೆ. ಒಂದು ವಿಶೇಷ ರೀತಿಯ ಈ ಶತಾಧಿಪತಿಯ ಚಿಂತನೆ. ಹೇಗೆ ನಾವು ದೇವರ ಮೇಲೆ ಅವಲಂಬಿತರಾಗಿದ್ದೇವೆ, ಹೇಗೆ ಎಲ್ಲವೂ ದೇವರ ಕೈ ಕೆಳಗೆ ಇದೆ ಎಂತ ಗಾಢ ವಿಶ್ವಾಸ ಈ ಶತಾಧಿಪತಿಯದ್ದು. ಪ್ರಿಯರೇ, ನಮ್ಮ ಜೀವನ ನಮ್ಮ ಕೈಯಲ್ಲಿಲ್ಲ, ದೇವರು ನಡೆಸ್ತಾರೆ. ದೇವರ ಚಿತ್ತದಂತೆ ನಾವು ನಡೆಯಲು ಪ್ರಯತ್ನಿಸೋಣ. ಖಂಡಿತ ನಮ್ಮ ಪ್ರಯತ್ನ ನಾವು ಮಾಡಬೇಕು. ನಮಗೆ ದೇವರು ಬುದ್ಧಿ ಕೊಟ್ಟಿದ್ದಾರೆ, ಕೈಕಾಲು ಕೊಟ್ಟಿದ್ದಾರೆ, ಪ್ರತಿಭೆಗಳನ್ನು ಕೊಟ್ಟಿದ್ದಾರೆ. ಇದನ್ನೆಲ್ಲ 100% ನಾವು ಉಪಯೋಗಿಸಬೇಕು ಮತ್ತು ಪ್ರಯತ್ನ ಮಾಡಬೇಕು. ಆದರೆ ಪ್ರತಿಫಲ ದೇವರು ಕೊಡುವಂಥದ್ದು. ನಾವು ಪ್ರಯತ್ನ ಮಾಡುತ್ತೇವೆ, ಅದೇ ಪ್ರತಿಫಲ ದೇವರು ಕೊಡುತ್ತಾರೆ. ನಮ್ಮ ಪ್ರಯತ್ನ 100% ನಾವು ಮಾಡೋಣ, ಪ್ರತಿಫಲ ಖಂಡಿತ ನಮಗೆ ದೇವರು ದೊರಕಿಸುತ್ತಾರೆ. ಒಬ್ಬ ರೈತ ಬಿತ್ತನೆ ಮಾಡುತ್ತಾನೆ, ನೀರಾಕ್ತಾನೆ, ಗೊಬ್ಬರ ಹಾಕ್ತಾನೆ. ಆದರೆ ಆ ಗಿಡ ಬೆಳೆಯುವಂತೆ ಮಾಡುವುದು, ಆ ಗಿಡ ಯಥೇಚ್ಛವಾಗಿ ಫಲವು ಕೊಡುವಂತೆ ಮಾಡುವುದು ದೇವರು, ಮನುಷ್ಯನಲ್ಲ. ರೈತ ಎಷ್ಟು ಕಷ್ಟಪಟ್ಟರೂ ಫಲ ಕೊಡುವಂತೆ, ಆ ಗಿಡ ಹೂ ಬಿಡುವಂತೆ, ಹಣ್ಣು ಕೊಡುವಂತೆ ಮಾಡ್ಲಿಕ್ಕಾಗಲ್ಲ. ಆತ ಆ ಗಿಡದ ಆರೈಕೆ ಮಾಡ್ಬೋದು. ಹಾಗೆ ನಮ್ಮ ಜೀವನ ಇಂಥ ಒಂದು ವಿಶ್ವಾಸದಲ್ಲಿ ನಾವು ಜೀವಿಸೋಣ. ಏನು ಬರ್ತದೆ ನಮ್ಮ ಜೀವನದಲ್ಲಿ ಅದನ್ನು ಸ್ವೀಕರಿಸೋಣ ಅಥವಾ ಅದನ್ನು ಧೈರ್ಯದಿಂದ ಎದುರಿಸೋಣ. ದೇವರು ನಮ್ಮೊಂದಿಗಿದ್ದಾರೆ ಎಂಬ ವಿಶ್ವಾಸದಲ್ಲಿ ಜೀವಿಸೋಣ. ಪ್ರಿಯರೇ, CARMEL DHYAANA, ದೈನಂದಿನ ವಾಚನಗಳ ಮೇಲಿನ ಧ್ಯಾನ, ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನ ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕಾಸ್ಟಾ. ವಂದನೆಗಳು. ಆಮೇನ್.